Guys, welcome back to my YouTube channel. KEA ಕರ್ನಾಟಕ ವಿಧಾನ ಪರಿಷತ್ತು ಸಚಿವಾಲಯ ಹುದ್ದೆಗಳ ಪಠ್ಯಕ್ರಮವನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಅಫಿಷಿಯಲ್ ಆಗಿ ಕೆಇಎ ಇಂದನೇ ಈ ಒಂದು ಪಠ್ಯಕ್ರಮವನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಏನು ಪೇಪರ್ 1 ಆ್ಯಂಡ್ ಪೇಪರ್ 2 ಎರಡು ಪತ್ರಿಕೆಗಳಿದ್ದಾವೆ. ಸೊ ಇದರಲ್ಲಿ ಪೇಪರ್ 2ನ ನಿರ್ದಿಷ್ಟ ಪತ್ರಿಕೆ ಏನಿದೆ, ಸೊ ಅದರ ಒಂದು ಪಠ್ಯಕ್ರಮವನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಈ ಹಿಂದೆ ಈ ಒಂದು ಹುದ್ದೆಗಳಿಗೆ ಕಾಲ್ ಫಾರ್ ಮಾಡಿದ್ರು. ಸೊ ನಂತರ ಈ ಒಂದು ಹುದ್ದೆಗಳಿಗೆ ಆನ್ಲೈನ್ ಅರ್ಜಿ ಕೂಡ ವಿಸ್ತರಣೆ ಮಾಡಲಾಗಿತ್ತು. ಸೊ ಈ ಕುರಿತು ಪ್ರಕಟಣೆ ಕೂಡ ಬಿಡುಗಡೆ ಮಾಡಿದ್ರು. ಸೊ ತಾವಿಲ್ಲಿ ನೋಡಬಹುದು, 4-1-2025ಕ್ಕೆ ಒಂದು ಪ್ರಕಟಣೆ ಬಿಟ್ಟಿರ್ತಾರೆ. ಸೊ ಏನಪ್ಪಾ ಅಂತಂದ್ರೆ, ಕರ್ನಾಟಕ ವಿಧಾನ ಪರಿಷತ್ತಿನ ಸಚಿವಾಲಯದಲ್ಲಿನ ಖಾಲಿ ಹುದ್ದೆಗಳಿಗೆ ದಿನಾಂಕ 4-12-2024ರಿಂದ 13-1-2025ರವರೆಗೆ ಅರ್ಜಿಯನ್ನು ಸಲ್ಲಿಸಲು ಹಾಗೂ ದಿನಾಂಕ 4-1-25ರವರೆಗೆ ಅರ್ಜಿ ಶುಲ್ಕ ಪಾವತಿಸಲು ಅವಕಾಶ ಕಲ್ಪಿಸಲಾಗಿತ್ತು. ಸೊ ಏನು 2025ರಲ್ಲಿ ಈ ಒಂದೊಂದು ಕಾಲ್ಫಾರ್ ಆಗಿತ್ತು. ಸೊ 2024ರಲ್ಲಿ ಅರ್ಜಿ ಸಲ್ಲಿಸಲು ಕೂಡ ಒಂದು ಆನ್ಲೈನ್ ಲಿಂಕ್ ಅನ್ನ ಬಿಡುಗಡೆ ಮಾಡಿದ್ರು. ಆದರೆ ಕೆಲವು ಅಭ್ಯರ್ಥಿಗಳು ಪ್ರಾಧಿಕಾರಕ್ಕೆ ಮನವಿ ಸಲ್ಲಿಸಿ ಅರ್ಜಿ ಸಲ್ಲಿಕೆಯನ್ನು ವಿಸ್ತರಿಸುವಂತೆ ಕೋರಿದ್ದರಿಂದ ಅರ್ಜಿ ಸಲ್ಲಿಕೆ ಕೊನೆ ದಿನಾಂಕವನ್ನು ಕೆಳಕಂಡಂತೆ ವಿಸ್ತರಿಸಲಾಗಿತ್ತು. ಸೊ ಅದಾದ ನಂತರ 2025ರಲ್ಲಿ ಮತ್ತೆ ಒಂದು ಅರ್ಜಿ ಸಲ್ಲಿಕೆ ದಿನಾಂಕವನ್ನು ವಿಸ್ತರಿಸಲಾಗಿತ್ತು. ಸೊ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆ ನೋಡಿ, ಅರ್ಜಿ ಸಲ್ಲಿಕೆಗೆ ವಿಸ್ತರಿಸಲಾದ ಕೊನೆಯ ದಿನಾಂಕ 9-1-2025. ಸೊ ಜನವರಿ 9ನೇ ತಾರೀಕು ತನಕ ಆನ್ಲೈನ್ ಅರ್ಜಿ ದಿನಾಂಕ ವಿಸ್ತರಣೆ ಮಾಡಿದ್ರು. ಸೊ ಅದೇ ರೀತಿ ಆನ್ಲೈನ್ ಮೂಲಕ ಶುಲ್ಕ ಪಾವತಿಸಲು ಕೊನೆ ದಿನಾಂಕ 10-1-2025 ಲಾಸ್ಟ್ ಡೇಟ್ ಇಟ್ಟಿದ್ರು. ಸೊ ಇದು ಆಲ್ರೆಡಿ ಮುಗ್ದೋಗಿದೆ ಈಗ ಡೇಟು. ಸೊ ಈಗ ಒಂದು ಪಠ್ಯಕ್ರಮವನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಪಠ್ಯಕ್ರಮ ಏನಪ್ಪಾ ಅಂತಂದ್ರೆ ನೋಡಿ, Paper 2 syllabus for the recruitment of below mentioned vacant post in Karnataka Legislative Council Secretariat. Okay, so paper 2ನ syllabus ಆಗಿರುತ್ತೆ ಇದು. ಸೊ ಇದರಲ್ಲಿ ನಿರ್ದಿಷ್ಟ ಪತ್ರಿಕೆಗಳಿದಾವೆ. ಓಕೆ, ಸೊ ನಾಲ್ಕು ಪೋಸ್ಟ್ಗಳಿದಾವೆ. ಇದರಲ್ಲಿ ಒಂದು ಸೀನಿಯರ್ ಪ್ರೋಗ್ರಾಮರ್ ಇದೆ, junior programmer, junior console operator, computer operator. So ಇದು ನಾಲ್ಕು ಪೋಸ್ಟ್ಗಳಿಗೆ ಸಪರೇಟ್ ಸಿಲೆಬಸ್ ಆಗಿರುತ್ತೆ. ಸೊ ತಾವಿಲ್ಲಿ ನೋಡಬಹುದು, ಸೀನಿಯರ್ ಪ್ರೋಗ್ರಾಮಿಗೆ ಇಷ್ಟು ಒಂದು ಅವರ ಸಿಲೆಬಸ್ ಆಗಿರುತ್ತೆ ನಿರ್ದಿಷ್ಟ ಪತ್ರಿಕೆಯ. ಅದೇ ರೀತಿ ಜೂನಿಯರ್ ಪ್ರೋಗ್ರಾಮಿಗೆ ಡಾಟಾ ಸ್ಟ್ರಕ್ಚರ್ ಇರುತ್ತೆ, database, Python, JavaScript, Oracle, operating system ಇರುತ್ತೆ. ಜೂನಿಯರ್ ಕನ್ಸೋಲ್ ಆಪರೇಟರ್ಗೆ ಕಂಪ್ಯೂಟರ್ ನೆಟ್ವರ್ಕ್ ಇರುತ್ತೆ, ಕಂಪ್ಯೂಟರ್ ಆರ್ಕಿಟೆಕ್ಚರ್ ಇರುತ್ತೆ, ಆಪರೇಟಿಂಗ್ ಸಿಸ್ಟಮ್ ಇರುತ್ತೆ, ಬೇಸಿಕ್ಸ್ ಆಫ್ ಇಂಟರ್ನೆಟ್ ಇರುತ್ತೆ, knowledge of computer and hardware and software ಇರುತ್ತೆ, MS Office ಇರುತ್ತೆ. ಕಂಪ್ಯೂಟರ್ ಆಪರೇಟರ್ ಪೋಸ್ಟ್ಗೆ computer fundamental, database management, MS Office, basic of internet, knowledge of computer hardware and software, hardware and software troubleshooting ಇರುತ್ತೆ. ಸೊ ಇದು ಅಫಿಷಿಯಲ್ ಆಗಿ ಕೆಇಎ ಇಂದನೇ ಒಂದು ರಿಲೀಸ್ ಮಾಡಿರೋ ಒಂದು ಸಿಲೆಬಸ್ ಆಗಿರುತ್ತೆ ಫಾರ್ ಪೇಪರ್ 2ಗೆ. ಓಕೆ, ಸೊ ಯಾರೆಲ್ಲ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಿದ್ರಿ, ಸೊ ಕರ್ನಾಟಕ ವಿಧಾನ ಪರಿಷತ್ತಿನ ಸಚಿವಾಲಯದ ಹುದ್ದೆಗಳಿಗೆ, ಸೊ ಅವರ ಒಂದು ಪೇಪರ್ 2 ಸಿಲೆಬಸ್ ಆಗಿರುತ್ತೆ. ಹಾಗೆ ವೆರಿ ಸೂನ್ ಈ ಒಂದು ಟೆಂಟೇಟಿವ್ ಟೈಮ್ ಟೇಬಲ್ ಕೂಡ ರಿಲೀಸ್ ಮಾಡ್ತಾರೆ. ಸೊ ಯಾವಾಗ ಈ ಒಂದು ಹುದ್ದೆಗಳ ಪರೀಕ್ಷೆ ಇರತ್ತೆ ಅಂತ ಬಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಮಿಡಿಯೇಟ್ ಆಗಿ ಅದರ ಬಗ್ಗೆ ಇನ್ಫಾರ್ಮೇಶನ್ ಬಂದರೆ ಇಮಿಡಿಯೇಟ್ ಆಗಿ ಅಪ್ಡೇಟ್ ಮಾಡ್ತೀನಿ. ಸೊ ಒಂದು ವಿಡಿಯೋ ಕೂಡ ಮಾಡಿ ಹಾಕ್ತೀನಿ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಸೊ ಇಮಿಡಿಯೇಟ್ ಆಗಿ ಅದರ ನೋಟಿಫಿಕೇಶನ್ ಕೂಡ ನಿಮಗೆ ಸಿಗುತ್ತೆ. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ ಕೂಡ ಇದೆ ಅಫಿಷಿಯಲ್ ಆಗಿ. ಸೊ ಅಲ್ಲೂ ಕೂಡ ನೀವು ಜಾಯ್ನ್ ಆಗ್ಬೋದು. ಅದರಲ್ಲೂ ಲೇಟೆಸ್ಟ್ ಅಪ್ಡೇಟ್ಸ್ಗಳು ಸಿಗ್ತಾ ಇರ್ತವೆ. ಸೊ ಅದರ ಲಿಂಕನ್ನು ಡೆಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಓಕೆ, ಸೊ ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.